Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶ್ರಾವಣ ಮಾಸದಲ್ಲಿ ಬರುವಂಥ ಶನಿವಾರಗಳು ತುಂಬ ವಿಶೇಷತೆ ಇರುತ್ತೆ ಸ್ನೇಹಿತರೆ. ಶನಿವಾರಗಳ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಸಮಸ್ಯೆಗಳು ತುಂಬ ದೊಡ್ಡದಾಗಿದ್ದಾಗ ಅಥವಾ ಪದೇ ಪದೇ ಸಮಸ್ಯೆಗಳು ಕಾಡ್ತಾ ಇದ್ದರೆ, ರಿಪೀಟ್ ಆಗ್ತಾ ಇದ್ದರೆ, ಅದರಿಂದ ನಮಗೆ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ, ಅಥವಾ ನಿಮಗೆ ಏನೋ ಒಂದು ಕೋರಿಕೆಗಳು ತೀರದೇ ಇರುವಂಥ ಕೋರಿಕೆಗಳು ಈ ರೀತಿ ಇರುತ್ತಲ್ವ, ಅದನ್ನು ನೀವು ತೀರಿಸ್ಕೊಳ್ಳೋದಕ್ಕೆ ಕೂಡ ಸ್ವಾಮಿಯನ್ನು ಈ ಶನಿವಾರಗಳು ಈ ರೀತಿ ನಾವು ಆ ಸಂಕಲ್ಪ ಮಾಡಿಕೊಂಡು ಪರಿಹಾರಗಳನ್ನು ಕೇಳಿಕೊಂಡಾಗ ತಪ್ಪದೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಯಾವಾಗಲೂ ಅಷ್ಟೇ ಶ್ರಾವಣ ಮಾಸದಲ್ಲಿ ತುಂಬ ಇನ್ನೂ ವಿಶೇಷವಾಗಿ ಭೂಲೋಕಕ್ಕೆ ಸಂಚರಣೆಗೆ ಬಂದು ನೋಡ್ತಾರೆ ಸ್ನೇಹಿತರೆ. ನಾವು ಯಾವ ರೀತಿ ಮಾಡ್ತಾ ಇರ್ತೀವಿ, ನಮ್ಮ ಸಮಸ್ಯೆಗಳು ಏನಿದೆ ಅದನ್ನು ನಾವು ಸ್ವಾಮಿ ಹತ್ರ ಹೇಳ್ಕೊಂಡಾಗ ತಪ್ಪದೆ ನಮಗೆ ಏನು ಕಷ್ಟ, ಕಣ್ಣೀರು, ಬಾಧೆ ಇರುತ್ತಲ್ವ, ಅದು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಪರಿಹಾರಗಳು ತುಂಬಾ ಎಫೆಕ್ಟ್ ಕೊಡುತ್ತೆ. ಅಂದರೆ ಎಷ್ಟು ಶಕ್ತಿ ಇದೆ ಈ ಪರಿಹಾರಗಳಿಗೆ ಅಂದರೆ, ಇದನ್ನು ಯಾರು ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಮಾತ್ರ ತಪ್ಪದೆ ಪಕ್ಕಾ ರಿಸಲ್ಟ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಶನಿವಾರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಮನೆ ದೇವರಾಗಿರ್ತಾರೆ ಸ್ವಾಮಿ. ಸ್ವಾಮಿಯನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅಕ್ಕಿ ಹಿಟ್ಟಿನ ದೀಪ ಹಚ್ತಾರೆ ಹಾಗೂ ಏಳು ಶನಿವಾರಗಳು ಅನ್ನೋದು ವ್ರತವನ್ನು ಮಾಡ್ತಾರೆ. ಇದನ್ನು ಯಾವುದು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುವಂಥವರು ತುಂಬ ಸರಳ ವಿಧಾನದಲ್ಲಿ ಈ ದಿನ ತಿಳಿಸ್ತಾ ಇರುವಂಥ ಒಂದು ಐದು ರೂಪಾಯಿ ಕಾಯಿನಿಂದ ಮಾಡಿಕೊಳ್ಳುವ ಪರಿಹಾರ. ಏಕೆಂದರೆ ಇದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ನಾವು ಸ್ವಾಮಿಯನ್ನು ಕೇಳ್ಕೊಳ್ಬೇಕಾದ್ರೆ ಲಕ್ಷ್ಮೀ ದೇವಿಯ ಸಮೇತ ಕೇಳ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀ ದೇವಿಯನ್ನು ಕೇಳ್ಕೊಳ್ಬೇಕಾದ್ರೆ ಶ್ರೀಮನ್ನಾರಾಯಣ ಸಮೇತ ಕೇಳ್ಕೊಂಡಾಗ ಆಗ ಪ್ರಸನ್ನಗೊಳ್ತಾರೆ ಸ್ನೇಹಿತರೆ. ನಾವು ಗೊತ್ತೋ ಗೊತ್ತಿಲ್ಲದೋ ಕೆಲವು ತಪ್ಪುಗಳನ್ನು ಮಾಡಿಬಿಡ್ತೀವಿ. ಶನಿವಾರದ ದಿನಗಳಲ್ಲಿ ಸ್ನಾನ ಮಾಡುವಾಗ ನೀವು ಸ್ವಲ್ಪ ಈ ಕರ್ಪೂರ ಪುಡಿ ಮಾಡಿ ಹಾಕ್ಕೊಂಡು ಸ್ನಾನ ಮಾಡಿ. ಅದು ಆರೋಗ್ಯಕ್ಕೂ ಒಳ್ಳೆಯದು, ಆಧ್ಯಾತ್ಮಿಕವಾಗಿಯೂ ಕೂಡ. ಅಂದರೆ ನಮಗೆ ಏನು ನಕಾರಾತ್ಮಕವಾಗಿ ಇರುತ್ತೆ ನೋಡಿ, ಅದೆಲ್ಲವೂ ಹೋಗೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ಈ ಪರಿಹಾರವನ್ನು ನೀವು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಶನಿವಾರದ ದಿನಗಳಲ್ಲಿ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ತುಂಬ ಜನ ಬಡ್ಡಿ ಕಟ್ತಾ ಇರ್ತಾರೆ, ಸಾಲ ತಗೊಂಡು ಬಡ್ಡಿನೇ ಕಟ್ಕೊಂಡು ಕಾಲ ಹಾಕ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಅಸಲು ಕಟ್ಟೋದಕ್ಕೂ ಕೂಡ ಅಷ್ಟು ದುಡ್ಡಿರೋದಿಲ್ಲ.
ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗ್ಬಿಟ್ಟಿರುತ್ತೆ, ಅಥವಾ ಇನ್ನೇ ಬೇರೆ ನಿಮ್ಗೆ ಏನೇ ಕಷ್ಟಗಳಿದ್ದರೂ ಕೂಡ ಅದಕ್ಕೂ ಮಾಡ್ಕೊಳ್ಬಹುದು. ನೀವು ಯಾವ ಬೌಲಾದರೂ ತಗೊಳ್ಳಿ, ಈ ಥರದ್ದೇ ತಗೊಳ್ಬೇಕು ಅಂತೇನೂ ಇಲ್ಲ. ಅದಕ್ಕೆ ಸ್ವಲ್ಪ ಅಷ್ಟಗಂಧ ಹಾಗೂ ಅರಿಶಿಣ ಇದ್ದರೆ ಪಚ್ಚ ಕರ್ಪೂರ ಇಲ್ಲಿ ಹಾಕಿ, ಇಲ್ಲ ಅಂದರೆ ನಾರ್ಮಲ್ಲಾಗೆ ಕರ್ಪೂರವನ್ನು ನೀವು ಗಡ್ಡೆ ಕರ್ಪೂರ, ಬಿಲ್ಲೆ ಕರ್ಪೂರ ಯಾವುದಿದ್ರೂ ಕೂಡ ಪುಡಿ ಮಾಡಿ ಹಾಕಬೇಕು. ಇದನ್ನು ನೀವು ಈ ಮೂರು ವಸ್ತುಗಳನ್ನು ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ಪೇಸ್ಟ್ ಮಾಡಿಕೊಂಡು ಐದೈದು ರೂಪಾಯಿ ಕಾಯಿನ್ಸನ್ನು ನೀವು ಐದು ತಗೊಳ್ಬೇಕಾಗುತ್ತೆ. ಬೇರೆ ಕಾಸನ್ನು ತಗೊಳ್ಬೇಡಿ, ಅಂದರೆ ಒಂದು ರೂಪಾಯಿ, ಎರಡು ರೂಪಾಯಿ ಇದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ತಗೊಳ್ಳೋದಕ್ಕೆ ಐದು ರೂಪಾಯಿದೇ ಕಾಯಿನ್ ತಗೊಳ್ಳಿ ನೀವು, ಯಾವುದಾದ್ರೂ ಪರವಾಗಿಲ್ಲ. ಏಕೆಂದರೆ ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮನುಷ್ಯನಿಗೆ ತುಂಬ ಕಷ್ಟಗಳು ಅನ್ನೋದು, ಆ ಒದ್ದಾಟ ಅನ್ನೋದು ಸಾಕಾಗೋಗ್ಬಿಟ್ಟಿರುತ್ತೆ. ಯಾರಿಗೂ ಹೇಳೋಕ್ಕೂ ಆಗಲ್ಲ. ಒಂದು ಸರಿ ಹೇಳ್ತೀವಿ, ಎರಡು ಸಾರಿ ಹೇಳ್ತೀವಿ ನಮಗೆ ಈ ರೀತಿ ಕಷ್ಟಗಳಿದೆ ಅಂತಂದ್ಬಿಟ್ಟು ಪದೇ ಪದೇ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಇದನ್ನು ಶ್ರೀಮನ್ನಾರಾಯಣನಿಗೆ ಒಂದು ಸಂಕಲ್ಪ ಮಾಡಿಕೊಂಡು ಬಡ್ಡಿಗಳನ್ನು ತೀರಿಸೋದಕ್ಕೆ, ಮನೆಯನ್ನು ಕಟ್ಟೋದಕ್ಕೆ, ಚಿನ್ನವನ್ನು ತಗೊಳ್ಳೋದಕ್ಕೆ, ಮಕ್ಕಳಿಗೆ ಮದುವೆ ಮಾಡಬೇಕು, ಈ ರೀತಿ ತುಂಬ ಕಷ್ಟ ಅನ್ನೋದು ಇರುತ್ತೆ ಸ್ನೇಹಿತರೆ. ನಾವು ಯಾವುದೋ ಒಂದು ರೀತಿಯಲ್ಲಿ ಲೈಫನ್ನು ಲೀಡ್ ಮಾಡ್ತೀವಿ, ಆದರೆ ಮಕ್ಕಳು ಚೆನ್ನಾಗಿರಬೇಕು ಅಂತ ಎಷ್ಟೋ ಪೇರೆಂಟ್ಸು ಹಗಲು ರಾತ್ರಿ ಅಂದೇ ಕಷ್ಟಪಡ್ತಾ ಇರ್ತಾರೆ. ಆ ಕಷ್ಟಪಡುವ ಜೊತೆ ನಮಗೆ ನೆಮ್ಮದಿ ಅನ್ನೋದು ಇರಬೇಕು. ಅದಕ್ಕೆ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ಮಾಡಿ ಅದ್ರ ಒಳಗಡೆ ನೀವು ಐದೈದು ರೂಪಾಯಿ ಕಾಯಿನ್ ಮಾತ್ರನೇ ಐದು ಹಾಕಬೇಕಾಗುತ್ತೆ. ಇದನ್ನು ಹಾಕ್ಬಿಟ್ಟು ಸ್ವಾಮಿಯ ಫೋಟೋ ನಿಮ್ಮ ಮನೆಯಲ್ಲಿ ಇದ್ದರೆ ಫೋಟೋ ಮುಂದೆ ಇಡಿ, ಇಲ್ಲ ಅಂದರೆ ಲಕ್ಷ್ಮೀದೇವಿಯ ಫೋಟೋ ಇದ್ದರೂ ಕೂಡ ನೀವು ಇಡಬಹುದು. ಈ ಥರ ಇಟ್ಬಿಟ್ಟು ನಮಗೆ ನಾವು ಸಾಲ ಮಾಡಿದ್ದೀವಿ, ಬಡ್ಡಿ ಕಟ್ತಾಯಿದ್ದೀವಿ, ತೀರಿಸ್ಕೊಳ್ಬೇಕು, ಅಥವಾ ಚಿನ್ನ ತಗೊಳ್ಬೇಕು, ಅಥವಾ ಗಿರ್ವಿ ಇಟ್ಟಿದ್ದೀವಿ ಬಿಡಿಸ್ಕೊಳ್ಬೇಕು, ಈ ಥರ ತೀರದೇ ಇರುವ ಸಮಸ್ಯೆಗಳು ತುಂಬ ಜನಕ್ಕೆ ಮನೆ ಕಟ್ಕೊಳ್ಬೇಕು ಅನ್ನೋದೊಂದು ಆಸೆ, ಕೋರಿಕೆ ಅನ್ನೋದು ಇರುತ್ತೆ ಸ್ನೇಹಿತರೆ. ಅದು ಎಷ್ಟೋ ವರ್ಷಗಳಾದರೂ ಕೂಡ ಕೋರಿಕೆ ಹಾಗೇ ನಿಂತೋಗ್ಬಿಟ್ಟಿರುತ್ತೆ. ಜಾಗ ತಗೊಂಡಿರೋದಿಲ್ಲ, ಸೈಟ್ ತಗೊಂಡಿರೋದಿಲ್ಲ, ಅಥವಾ ತಗೊಂಡಿದ್ರು ಕೂಡ ಅರ್ಧಕ್ಕೆ ಮನೆ ಕಟ್ಟಿ ಕಟ್ಟಿ ಸ್ವಲ್ಪ ಸ್ವಲ್ಪನೇ ನಿಲ್ಲಿಸ್ತಾ ಇರ್ತಾರೆ ನೋಡಿ. ಅಂಥವರು ಕೂಡ ಇದನ್ನು ಮಾಡ್ಕೊಳ್ಳಿ. ಶನಿವಾರದ ದಿನ ವೆಂಕಟೇಶ್ವರ ಸ್ವಾಮಿಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತಪ್ಪದೆ ನಮ್ಮ ಕೋರಿಕೆ ನೆರವೇರುತ್ತೆ. ಇದನ್ನು ನೀವು ಮಾಡಿಬಿಟ್ಟು ಇಷ್ಟೇ ಬ್ಯಾಟರಲ್ಲಿ ಹಾಕಬೇಕು. ಹಾಕಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು ನಿಮ್ಮ ಎಲ್ಲ ಸಮಸ್ಯೆಗಳನ್ನು. ನಾವು ಈಗ ಯಾರ ಹತ್ರ ಆದರೂ ತುಂಬ ಆತ್ಮೀಯವಾಗಿ ಹೇಳ್ಕೊಳ್ತೀವಲ್ವ ನಮ್ಮ ಸಮಸ್ಯೆಗಳು, ಅದ್ರ ಬಗ್ಗೆ ಆ ಥರ ನೀವು ಹೇಳ್ಕೊಳ್ಬೇಕು ಸ್ವಾಮಿ ಹತ್ರ. ಲಕ್ಷ್ಮೀ ದೇವಿಯ ಫೋಟೋ ಇದ್ದರೂ ಕೂಡ ನೀವು ಇಟ್ಟುಬಿಟ್ಟು ಕೇಳಿಕೊಂಡು ಅದನ್ನು ಅಲ್ಲೇ ಬಿಟ್ಬಿಡಬೇಕು. ಒಂದು ವಾರ ಹಾಗೇ ಇರಬೇಕು ಸ್ನೇಹಿತರೆ. ನೀವು ನೆಕ್ಸ್ಟು ಶನಿವಾರದ ದಿನ ಏನಾದರೂ ಹತ್ತಿರದಲ್ಲೇ ವೆಂಕಟೇಶ್ವರ ಸ್ವಾಮಿಯ ಯಾವುದೇ ಆಲಯಗಳಿದ್ದರೂ ಕೂಡ ನೀವು ಹೋಗಿ ಆ ಉಂಡಿಗೆ ಹಾಕಬಹುದು. ಅಥವಾ ಹೋಗೋದಕ್ಕಾಗಲಿಲ್ಲ, ಅಥವಾ ಹೆಣ್ಮಕ್ಳಿಗಾದರೆ ಏನೋ ಒಂದು ಅಡೆತಡೆ ಬಂತು ತಿಂಗಳಲ್ಲಿ ಅಂತ ಹೇಳಿದ್ರೆ ಆ ವಾರವನ್ನು ನೀವು ಸ್ಕಿಪ್ ಮಾಡಬಹುದು ಆರಾಮಾಗಿ. ಹಾಗೆ ಬಿಟ್ಟು ನೀವು ಮತ್ತೆ ಬೇರೆ ದಿನ ಹೋಗಿ ಉಂಡಿಗೆ ಹಾಕಿಬಿಟ್ಟು ಬರಬಹುದು. ಇಲ್ಲಿ ನಾವು ಹಾಕೋದಕ್ಕಾಗೋದಿಲ್ಲ, ನಾವು ಚಿಕ್ಕ ತಿರುಪ್ತಿಗೆ ಹೋಗ್ತೀವಿ ಅಥವಾ ದೊಡ್ಡ ತಿರುಪ್ತಿಗೆ ಹೋಗ್ತೀವಿ, ಇಲ್ಲಾಂದರೆ ಸ್ವಾಮಿಯ ಆಲಯಗಳು ಎಲ್ಲಾದರೂ ಇದ್ದರೆ ಹೋಗ್ತೀವಿ ಅಂತ ಹೇಳಿದ್ರೆ ಆರಾಮಾಗಿ ತಗೊಂಡೋಗಿ ನೀವು ಎಲ್ಲಿ ಬೇಕಾದರೂ ಸರಿ ಉಂಡಿಗೆ ಹಾಕ್ಬಿಟ್ಟು ಬರಬಹುದು. ಈ ಥರ ಮಾಡಿದ್ರೆ ಬೇಗ ನಿಮಗೆ ಸಾಲ ಜಾಸ್ತಿ ಇದ್ದರೂ ಕೂಡ ತೀರುತ್ತೆ. ಸಾಲದ ಸಮಸ್ಯೆಗಳಿಂದ ಮೊದಲು ಹೊರಗೆ ಬಂದುಬಿಡ್ತೀರ. ನಿಮ್ಮ ಕೋರಿಕೆಗಳು ಮನೆ ಕಟ್ಟೋದಿದ್ರೆ ಅರ್ಧಕ್ಕೆ ನಿಂತಿದ್ರೆ ಪೂರ್ತಿ ಆಗುತ್ತೆ. ಖುಷಿಯಿಂದ ಮನೆಗೆ ಹೋಗ್ತೀರ. ಮಕ್ಕಳಿಗೆ ಎಜುಕೇಷನ್ಗಿರಬಹುದು, ಕೆಲಸಕ್ಕಿರಬಹುದು, ಯಾವುದಾದ್ರೂ ಆಗಲಿ ಕೇಳ್ಕೊಳ್ಳಿ, ಅದು ನೆರವೇರುತ್ತೆ. ನೆರವೇರಿದಾಗ ನಿಮಗೇನೆ ಇದರ ಪವರ್ ಯಾವ ಥರ ಇದೆ ಅನ್ನೋದು ಆರಾಮಾಗಿ ಗೊತ್ತಾಗುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಮುಂಚೆ ಬೇರೆಯವ್ರ ಹತ್ರ ಅಷ್ಟು ಬೇಗ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಎಫೆಕ್ಟು ಕಡಿಮೆ ಆಗಿಬಿಡುತ್ತೆ ಪವರು ಅನ್ನೋದು. ನೀವು ನಿಮ್ಗೆ ಒಳ್ಳೇದಾದಮೇಲೆ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದು.